ಮಡಿವಾಳ ಸಂಘ ಸೇಡಂ ತಾಲೂಕಿನ ದೇವದೂರ್ ಗ್ರಾಮದ ಮಡಿವಾಳ ಸಮಾಜದ ಒಬ್ಬ ಯುವಕ ತನ್ನ ಪಾಡಿಗೆ ತಾನು ಕಾರನ್ನು ತಂದು ಮಾರುವ ಒಂದು ಕೆಲಸದಲ್ಲಿ ತೊಡಗಿದ್ದ ನಮ್ಮ ಸಮಾಜದ ಒಬ್ಬ ಯುವಕ ಕೆಲವೊಂದು ಕೆಲಸ ಮಾಡಿ ತನ್ನ ಪಾಡಿಗೆ ತಾನು ಇರುವಂತ ವ್ಯಕ್ತಿಗೆ ಗೊತ್ತು ಕೆಲವೊಂದು ಕೆಲವೊಂದು ಕಿಡಿಗೇಡಿಗಳು ಅವನು ಒಯ್ದು ಕೂಡ್ಯಾಕಿ ನಮ್ಗೆ ಹಪ್ತ ಕೊಡ್ಬೇಕು, ನಿನ್ನ ಕೆಲಸ ಮಾಡ್ಬೇಕಾದ್ರೆ ಹಪ್ತ ಕೊಡ್ಬೇಕನ್ನುವಂತ ಒಂದು ಟಾರ್ಚರ್ ಅನ್ನು ಕೊಟ್ಟು ಅವನಿಗೆ ಹತ್ತು ಲಕ್ಷ ಕೊಟ್ಟರೆ ನಾನು ನಿಮಗೆ ಬಿಡ್ತೇನೆ ಅಂತೇಳಿ ಒಂದು ಧಮಕಿಯನ್ನು ಹಾಕಿ ಇವತ್ತು ನಮ್ಮ ಸಮಾಜದ ಒಬ್ಬ ಯುವಕನಿಗೆ ಇಂಥ ಒಂದು ಅತ್ಯಾಚಾರವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ಜಿಲ್ಲಾ ಮಡಿವಾಳ ಸಮಾಜ ವತಿಯಿಂದ ಇವತ್ತು ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಹದಿನೈದು ಜನ ಗ್ಯಾಂಗ್ದಲ್ಲಿ ಅದರಲ್ಲಿ ಎಂಟು ಜನ ಬಂಧಿಸಿದ್ದಾರೆ, ಇನ್ನು ಏಳು ಜನ ಪರಾರಿಯಾಗಿದ್ದಾರೆ. ಹಾಗಾಗಿ ನಾವು ಒಂದು ಸಮಾಜ ಒಂದು ಒಂದು ಬೇಡಿಕೆ ಒಂದು ಇಡ್ತೇವೆ, ಅವರನ್ನು ಕೂಡ ಕೂಡಲೇ ಬಂಧಿಸಬೇಕು. ಮತ್ತೆ ಅದರಲ್ಲಿ ಇರ್ತಕ್ಕಂಥ ಮೂಗ ಮೂರು ಜನ ಗುಂಡಾ ಕಾಯ್ದೆಯಲ್ಲಿ ಇರ್ತಕ್ಕಂಥ ಜನ, ಅವರು ತಡಿಪಾರು ಮಾಡಿದಂತ ಜನ, ಅವ್ರು ಹೆಂಗ್ ಬಂದ್ರು ಅಲ್ಲಿ? ಹಾಗಾಗಿ ಇವತ್ತು ನಾವು ಶಾಂತಿ ರೀತಿಯಿಂದ ಇಲ್ಲಿ ಬಂದು ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಬರ್ತಕ್ಕಂಥ ದಿನಗಳಲ್ಲಿ ಅವರಿಗೆ ಅವರು ಕೂಡ ಏಳು ಜನಕ್ಕೂ ಬಂಧಿಸಬೇಕು, ಇಲ್ಲ ಅಂದ್ರೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇವಾಗ ನಮ್ಮ ಸಮಾಜ.
ಆಗಿದ್ದೇನೆ. ಇವತ್ತಿನ ದಿವಸ ನಮ್ಮ ಸಮಾಜದ ಒಂದು ಸೇಡಂ ದೇವದುರ್ಗದ ಯುವಕನನ್ನು ಒಂದು ಬಡ ಜೀವನದಲ್ಲಿ ಅವನು ಒಂದು ಕಾರಿನ ಒಂದು ಬಿಸ್ನೆಸ್ ಅನ್ನು ಮಾಡುತ್ತಾ ಸುಮಾರು ಐದಾರು ವರ್ಷ ಆಗಿತ್ತು. ಅವನಿಗೆ ದುಡ್ಡನ್ನು ಕೊಡ್ತೀನಿ ಅಂತ ಹೇಳಿ ಕರೆದುಕೊಂಡು ಅವರ ರೂಮಿನಲ್ಲಿ ಬೆಡ್ರೂಮ್ದಲ್ಲಿ ಒಯ್ದು ಸುಮಾರು ಒಂಬತ್ತು ಹನ್ನೆರಡು ಜನ ಮತ್ತೆ ಅವ್ರು ಕೂಡ್ಕೊಂಡು ಅವನಿಗೆ ಕರೆಂಟ್ ಶಾಕ್ ಕೊಟ್ಟು ಅವನ ಹೆಂಡತಿ ಹೆಸರಿನಿಂದ ಫೋನ್ ಪೇ ಕೂಡ ಅವರು ಐವತ್ತು ಸಾವಿರ ರೂಪಾಯಿ ಮಾಡಿಸ್ಕೊಂಡು ಅದೇ ಆ ಫೋನ್ ಪೇಲಿಂದ ಅವರು ಬಾರ್ ರೆಸ್ಟೋರೆಂಟ್ ಅಲ್ಲಿ ಹೋಗಿ ಸುಮಾರು ಅವರೆಲ್ಲ ಅವ್ರದ್ದು ಕುಡಿದು ತಿಂದು ಅವನಿಗೆ ಜೀವವನ್ನು ಮರ್ಡರ್ ಮಾಡ್ಬೇಕಂತೇಳಿ ಆ ಪ್ಲಾನ್ ನಿಂದ ಅವರು ಮಾಡಿ, ಇಲ್ಲ ಇವತ್ತಿನ ದಿವಸದಲ್ಲಿ ನೀನು ಇಪ್ಪತ್ತು ಲಕ್ಷ ರೂಪಾಯಿ ಕೊಡಬೇಕು, ಇಲ್ಲದಿದ್ದರೆ ನಿನಗೆ ಇಲ್ಲೇ ಕೊಲೆ ಮಾಡ್ತೆ ಅಂತ ಹೇಳಿ ಅವನನ್ನು ಬೆದರಿಸಿ ಅವನನ್ನು ಕರೆಂಟ್ ಶಾಕ್ ಮಾಡಿ ಪೂರಾ ಮೈಯೆಲ್ಲ ಅವನು ಬರೆಯನ್ನು ಹೊಡೆದು ಆ ಚಾಕುಲಿಂದ ಮತ್ತೆ ಇದರಿಂದ ಎಲ್ಲ ಅವನು ಬರೆಗಳು. ಮೊನ್ನೆ ಗುಲ್ಬರ್ಗ್ ಹೋದಾಗ ಕೂಡ ರ್ಯಾಲಿ ನಮ್ಮ ಶ್ರೀ ನಂಜಪ್ಪ ರಾಜ್ಯಾಧ್ಯಕ್ಷರು ಬಂದಿದ್ರು, ಅಲ್ಲಿ ಕೂಡ ಪೂರಾ ಸರ್ಕಲ್ ಹತ್ರ ಹೋರಾಟ ಆಗಿದೆ. ಯಾಕೆಂದ್ರೆ ಈಗ ಹುಡುಗನಿಗೆ ಎಂಟು ಜನ ಬಂಧಿಸಿದ್ದಾರೆ, ಇನ್ನು ನಾಲ್ಕೈದು ಜನ ಉಳಿದಂತ ಅವ್ರಿಗೆ ಕೂಡ ಬಂಧಿಸಬೇಕು. ಯಾಕೆಂದ್ರೆ ಸಣ್ಣ ಸಮಾಜದಲ್ಲಿ ಇವತ್ತು ಬಿಸ್ನೆಸ್ ಮಾಡುವ ಒಂದು ಹುದ್ದೆಯಲ್ಲಿ ಅವನಿಗೆ ಧಮಕಿಯನ್ನು ಕೊಟ್ಟು ಈ ಒಂದು ಒಂದೇ ಹುಡುಗ ಮೆಸೇಜ್ ಮಾಡ್ತಿಲ್ಲ ಅಂದ್ರೆ ಅವನಿಗೆ ಮರ್ಡರ್ ಮಾಡುವಂತ ಮರ್ಡರ್ ಹಾಗೇ ಆಗ್ತಿತ್ತು. ಏನೋ ಒಳ್ಳೆ ವಿಷಯದಿಂದ ಅವ ಬಚಾವತ್ತಾಗಿ ಬಂದಿದ್ದಾನೆ. ಹಾಗಾಗಿ ಎಲ್ಲ ನಮ್ಮ ಜಿಲ್ಲಾಧಿಕಾರಿಗಳಿಗೆ ತಿಳಿಸೋದೇನೆಂದ್ರೆ ಮನವಿ ಕೊಡ್ತಾ ಇದ್ದೇವೆ, ಆದಷ್ಟು ಮಟ್ಟಿಗೆ ಒಂದು ಅವನು ಅವರೆಲ್ಲರಿಗೂ ಹಿಡಿದು ಅವರಿಗೊಂದು ಗಲ್ಲು ಶಿಕ್ಷೆಯನ್ನು ಕೊಡಬೇಕು. ಇಲ್ಲದಿದ್ರೆ ನಮ್ಮ ಎಸ್ ಪಿ ಸಾಹೇಬರಿಗೆ ಕೂಡ ಮನವಿ ಇದೆ. ಹೀಗಾಗಿ ಎಲ್ಲ ಅಧಿಕಾರಿಗಳು ಅವರಿಗೆ ಬಂಧಿಸಿ ಅವರಿಗೆ ಗುಂಡು ಶಿಕ್ಷೆಯನ್ನು ಕೊಡಬೇಕು. ಇಲ್ಲದಿದ್ರೆ ನಮ್ಮ ಇಡೀ ರಾಜ್ಯದಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇವಾಗ ಸುಮಾರು ಐದಾರು ದಿವಸದಲ್ಲಿ ಅವ್ರಿಗೆ ಇನ್ನೂ ನಾಲ್ಕೈದು ಜನ ಇದ್ದಾರೆ, ಅವ್ರಿಗೆ ಹಿಡಿದು ಒಳಗಡೆ ಹಾಕಿ ಅದು ಏನ್ ಶಿಕ್ಷೆ ಕೊಡಬೇಕು, ನಾವು ಆದಷ್ಟು ಮಟ್ಟಿಗೆ ಅರ್ಜೆಂಟ್ ಆಗಿ ನೀವು ಶಿಕ್ಷೆ ಕೊಡ್ರಿ ಅಂತ ಹೇಳಿ ನಮ್ಮೆಲ್ಲ ಬೀದರ್ ಜಿಲ್ಲೆಯಿಂದ ಎಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರು ನಮ್ದು ಸುಭಾಷ್ ಮಡಿವಾಳ ಇದ್ದಾರೆ, ಕಾರ್ಯದರ್ಶಿ ನಮ್ಮ ಶಿವಕುಮಾರ್ ಅವರು ಇದ್ದಾರೆ, ನಮ್ಮ ಶಿವಕುಮಾರ್ ಹುಮ್ನಾಬಾದ್ಲಿಂದ ಬಂದಾರೆ ಹಾಗೂ ಬಾಲ್ಕಿಲಿಂದ ಕೂಡ ಬಂದಿದ್ದಾರೆ ಅಧ್ಯಕ್ಷರು ದಿಲೀಪ್ ಅಧ್ಯಕ್ಷರು ಹಾಗೂ ಬಸವ ಕಲ್ಯಾಣಿಂದ ಕೂಡ ಬಂದಿದ್ದಾರೆ ನಮ್ಮ ಇವರು ಸಸ್ತಾಪುರ ಗಣಪತಿ ಅವರು ಹಾಗೂ ಅವರೋದ್ ಕೂಡ ಇಲ್ಲಿಂದ ಬಂದಿದ್ದಾರೆ. ಎಲ್ಲ ನಮ್ಮ ಹಳ್ಳಿ ಹಳ್ಳಿಲಿಂದ ಎಲ್ಲ ನಮ್ಮ ಸಮಾಜದವರು ಬಂದು ಈ ಒಂದು ಮಡಿವಾಳ ಸರ್ಕಲ್ ನಿಂದ ಪಾದಯಾತ್ರೆ ಮಾಡಿಕೊಂಡು ನಾವು ಸುಮಾರು ಅಂಬೇಡ್ಕರ್ ಸರ್ಕಲ್ ನಿಂದ ಅಲ್ಲಿ ಕೂಡ ನಾವು ರ್ಯಾಲಿ ಮಾಡ್ಕೋತಾ ಈ ಡಿ ಸಿ ಆಫೀಸ ಮುಖಾಂತರ ನಾವು ಮನವಿಯನ್ನು ಕೋರ್ತಾ ಇದ್ದೇವೆ. ದಯಮಾಡಿ ನಮ್ಮ ಮಡಿವಾಳ ಸಮಾಜದ ಒಂದು ಬಹಳಷ್ಟು ನಮ್ಮ ದುಃಖ ಆಗಿದೆ, ಬಹಳ ಅನ್ಯಾಯ ಆಗಿದೆ ಅಂತೇಳಿ ನಾವು ಮತ್ತೊಮ್ಮೆ ಕೈ ಜೋಡಿಸಿ ನಾವು ಒಂದು ಎಲ್ಲ ಮನವಿ ಡಿ ಸಿ ಅವರಿಗೆ ಕೊಡ್ತಾ ಇದ್ದೇವೆ. ಆದಷ್ಟು ಮಟ್ಟಿಗೆ ಅರ್ಜೆಂಟು ನಾಲ್ಕೈದು ದಿವಸದಲ್ಲಿ ಅವ್ರಿಗೆ ಹಿಡಿದು ಒಳಗೆ ಹಾಕಿ ಅವ್ರಿಗೊಂದು ಗಲ್ಲು ಶಿಕ್ಷೆ ಕೊಡ್ರಿ ಅಂತೇಳಿ ನಾವು ನಿಮಗೆ ಮನವಿ ಕೊಡ್ತಾ ಅಂತ ಹೇಳ್ತೇವೆ. ನನ್ನ ಹೆಸರು ದಿಗಂಬರ್ ಮಡಿವಾಳ್, ನಾನು ನಗರಸಭೆ ಕೌನ್ಸಿಲರ್ ಆಗಿದ್ದೇನೆ ಅಂತೇಳಿ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಹೇಳ್ತೇನೆ.
ಬೇಕೇ ಬೇಕು, ಬೇಕೇ ಬೇಕು, ಇಲ್ಲ ಮಡಿವಾಳ ಸಂಘಕ್ಕೆ, ಇಲ್ಲ ಮಡಿವಾಳ ಸಂಘಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು.
ಬರ್ರಿ ಇಲ್ಲಿಂದ.
ಮಡಿವಾಳ ಸಂಘಕ್ಕೆ, ಮಡಿವಾಳ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಡಿವಾಳ ಸಂಘಕ್ಕೆ, ಮಡಿವಾಳ ಸಂಘಕ್ಕೆ, ಮಡಿವಾಳ ಸಂಘಕ್ಕೆ, ಮಡಿವಾಳ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಲ್ಲಿದ್ದಾರೋ ಅಂತ ಕೆಲ ಹತ್ತು ಹದಿನೈದು ಜನ ಕಿಡಿಗೇಡಿಗಳು ಸೇರಿ ಮಡಿವಾಳ ಸಮಾಜದ, ಮಡಿವಾಳ ಸಮಾಜ ಅಂದರೆ ಇವತ್ತು ಕಾಯಕದಲ್ಲಿ ತೊಡಗಿಸಿಕೊಂಡು ತಮ್ಮನ್ನು ತಾವು ಕಾಯಕ ಮಾಡಿಕೊಂಡು ಯಾರ ಪಾಡಿಗೂ ಹೋಗದೆ ತಮ್ಮ ತಮ್ಮ ಹೊಟ್ಟೆಯ ಪಾಡಿಗಾಗಿ ಜೀವನವನ್ನು ಸಾಗಿಸುವಂಥ ಒಂದು ಒಳ್ಳೆಯ ಸಮಾಜ. ಅಂಥ ಸಮಾಜದ ಒಬ್ಬ ಯುವಕನಿಗೆ ಕರ್ಕೊಂಡು ಹೋಗಿ ಅವನು ಕಾರ್ ವ್ಯಾಪಾರ ಮಾಡ್ತಾ ಇದ್ದಾನಂತ ಹೇಳಿ ಆ ಮಾಡುವಂಥ ವ್ಯಾಪಾರದಲ್ಲಿ ಏನು ಹಣ ಬರುತ್ತೋ ಅದರಲ್ಲಿ ಹಪ್ತ ಕೊಡಿ ಅನ್ನುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸಿ ದುಡ್ಡು ವಸೂಲಿ ಮಾಡೋ ಸಲುವಾಗಿ ಒಬ್ಬ ಬಡ ಹುಡುಗನಿಗೆ ಅವನ ಜೊತೆ ಇನ್ನೂ ಮೂರ್ನಾಲ್ಕು ಜನರಿಗೆ ಕರ್ಕೊಂಡು ಹೋಗಿ ಒಂದು ಕೋಣೆಯಲ್ಲಿ ಕೂಡಾಕಿ ಚಿತ್ರಹಿಂಸೆ ಕೊಟ್ಟಿದ ಆ ವಿಡಿಯೋ ನೋಡಿದಾಗ.